Hi guys, welcome back to Arna YouTube channel. So ನಾನು ಮಾರ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೇಲಿ ಇವತ್ತು ಫುಲ್ ಗಲಾಟೆ, ಸೌಂಡು ಎಲ್ಲ. ಯಾರ್ಯಾರು ಬಂದಿದ್ದಾರೆ ತೋರಿಸ್ತೀನಿ ಬನ್ನಿ.
ಸ್ಟಾರ್ಟ್ ಮಾಡಿದ್ರು ನೋಡಿ ನೋಡಿ ಇಲ್ಲಿಂದ ಸ್ಟಾರ್ಟ್ ಮಾಡು.
ಹಾಯ್.
ಹಾಯ್.
ನೋಡಿ ನಮ್ಮ ಮಮ್ಮಿ, ನಮ್ಮ ಅಕ್ಕ. ಹಾಯ್ ಪ್ರಗತಿ.
ಹಾಯ್ ಹೇಳ ಪ್ರಗತಿ.
ಸೊ ಎಲ್ಲರೂ ಬಂದಿದ್ದಾರೆ. ಆಮೇಲೆ ಇನ್ನೊಬ್ರು ಜಾಯ್ನ್ ಆಗ್ತಾರೆ, ಹೇಳ್ತೀನಿ, ತೋರಿಸ್ತೀನಿ ಆಮೇಲೆ ಬಂದಮೇಲೆ. ಸೊ ಇವತ್ತು ನಾವು ನಮ್ಮ ಆಂಟಿ ಗಿಫ್ಟ್ ಕೊಡ್ಸುತ್ತಂತೆ ಯಾರು ನನಗೆ. ಸೊ ಅದನ್ನು ತಗೊಳಕ್ಕೆ ಹೋಗ್ತಾ ಇದೀವಿ. ಏನೋ ಈ ಸೌಂಡಲ್ಲಿ ಕೇಳಿಸಲ್ಲ, ಏನು ಗಿಫ್ಟು ಏನು ಅಂತ ತೋರಿಸ್ತೀನಿ ನಿಮಗೆ, ಮುಂದೆ ಹೋಗಿ ನೋಡಿ. ಸೊ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ನಮ್ಮಮ್ಮ ಬಿಸಿಬೇಳೆ ಬಾತ್ ತಂದಿದ್ದಾರೆ. ಸೊ ಇವಾಗ ತಿನ್ಬೇಕು tiffin. Okay guys. Guys, gold ಶಾಪಿಗೆ ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮಕ್ಕ. ಸೊ ನೋಡೋಣ ಯಾವ್ದು ಸೆಲೆಕ್ಟ್ ಮಾಡ್ತೀವಿ ಅಂತ. ಸಿಂಪಲಾಗಿರೋ ತೊಗೋತೀನಿ. ಅಯ್ಯೋಪ್ಪ, ಅದು ಏನಪ್ಪ ಹಂಗಿಟ್ಟವ್ರು, full red and black. Guys, ನಾನು ನಮ್ಮ ಅಕ್ಕ ಗಾಡೀಲಿ ಬಂದ್ವಿ. ಆಂಟಿ ಸ್ವಲ್ಪ ಬ್ಯಾಂಕ್ ಹತ್ರ ಹೋಗಿ ಬರ್ತಾ ಇದ್ದಾರೆ. ಸೊ ಈಚೆ ನಿಂತ್ಕೊಂಡು ಕರಿತಾ ಇದ್ದೀನಿ. ಸೊ ಬಂದರು ನೋಡಿ ನಮ್ಮ ಆಂಟಿ. ಆಂಟಿ ಯಾರು ನನ್ನ ಬರ್ಡೇಗೆ ಅಂತ ಗಿಫ್ಟ್ ಕೊಡ್ಸೋಕ್ಕೆ ಅಂತ ಕರ್ಕೊಬಂದಿದ್ದಾರೆ. ಏನು ಬೇಕಾ ತಗೋ ಅಂತ ಹೇಳಿ.
ಬಾಟಿ ಬಾಟಿ.
ಸೊ ತೊಗೊಳ್ಳೋಣ ಬನ್ನಿ.
ಹಾಂ.
ಗೈಸ್, ಫೋಟೋ ಇಲ್ಲ ಅಲೋ ಇಲ್ಲ ಅಂದರು. ನನಗೆ ಈ ಲಾಂಗ್ ಚೈನ್ ತುಂಬ ಇಷ್ಟ ಆಯಿತು.
ನೋ, ತಗೋ, ಇನ್ನೊಂದು ಕೊಡ್ತೀನಿ ಬೈಲಿ. ಕುನ್ನಿ
ಕವರ್ ಇರೋದು ಕೊಡ್ತಾ.
ಕುನ್ನಿ ಕುನ್ನಿ.
ನೀನು ಕಣೋ ಕುನ್ನಿ, ನನ್ನ ಮಗಳು ಯಾಕೋ ಅಂತೀಯ ಕುನ್ನಿ ಅಂತ.
ಇದು ಅಲ್ಲೇ ವಿಡಿಯೋ ಮಾಡೋದು. ಕುನ್ನಿ ಕುನ್ನಿ, ಪಪ್ಪಿ ಕೊಡ, ಪಪ್ಪಿ ಕೊಡ.
ಎಲ್ಲ ಕವರ್ತವ್ರೆ ಮೌಸು ಕವರಿ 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 ಎಲ್ಲ ಹಿಂಗೆ ಮಾಡಿ.
ರೇಷ್ಮೆ ಗೂಡು ಯಾಕೋ ಅವಲ್ಲೇ ವಿಡಿಯೋ ಕಾಲ್ ಮಾಡಿತ್ತು. ಬೈ, ಏನೋ ಕಟ್ ಮಾಡ್ಬಿಟ್ಟೆ ಮಲಿಗೆ ಬೇಕಾದ್ರೆ ನಿದ್ದೆಲಿ.
ಗೈಸ್, ನಮ್ಮಮ್ಮ ಮುದ್ದೆ ಮಾಡ್ತವ್ರೆ. ಮಧ್ಯಾಹ್ನದಿಂದ ಬ್ಲಾಗೇ ಮಾಡೋಕ್ಕಾಗಿಲ್ಲ, ಅಷ್ಟು ಬ್ಯುಸಿ. ಎರಡು ಕಯಾಪಿಯ ಅಂತ ಮಕ್ಕಳುಗಳು. ಚಿಕನ್ ಸಾರು ಗೈಸ್, ಇದು ಮೊಟ್ಟೆ ಕೋಳಿ ಸಾರು, ಇದು ಫ್ರೈ.
ನಮ್ಮ ಮನೇಲಿ ಒಬ್ಬರು ಬ್ರಾಹ್ಮಣರವ್ರಿಗೆ ಅವ್ರಿಗೆ ವೆಜ್ ಸಾರು ಮಾಡೋಕ್ಕೆ ರೆಡಿ ಮಾಡಿದ್ದೀನಿ, ರುಬ್ಬಬೇಕು. ಹಾಂ ಬಾಡು ಮಾಡ್ತೀನಿ ನೋಡಿ ಮದುವೆ ಗಂಡು.
ನನ್ನ ತಮ್ಮ ತಲೆ ಬಗ್ಸ್ಕೊಂಡು ತಿಂತಾವನೆ.
ಹ್ಞೂ ತಲೆ ಬ ಕಿರಣನ ಝೂಮಾಗಿ ತೋರಿಸ್ತಾ ಇದ್ದೀನಿ, ಅವ್ರ ಹೆಂಡ್ತಿ ನೋಡಲಿ ಅಂತ.
ತುಂಬಾ ಡೀಸೆಂಟ್ ಆಗಿ ಗಂಡು ತಲೆ ಬಗ್ಗಿಸ್ಕೊಂಡು ಊಟ ಮಾಡ್ತಾನೆ.
ಗಂಡು.
ನಮ್ಮ ಮನೆ ತಲೆ ಸುಬ್ಬ ಪರಮಶಿವ.
ಹ್ಞೂ ಎಸ್, ಬೆಳಗ್ಗೆ ಹೊರಟಿದ್ದಾರೆ, ಎಂಟು ಕಾಲಾಯಿತು ಟೈಮು. ಅಮ್ಮ ಊರಿಗೆ ಹೋಗ್ತಾರೆ, ಡ್ರಾಪ್ ಆಗ್ತಾರೆ. ಇವತ್ತು ವಾರನಾನು ಹೋಯ್ತಾಳೆ ಅವ್ರ ಅಜ್ಜಿ ಜೊತೆ, ಅಲ್ಲೇ ಇರ್ತಾಳೆ. ನಾನು ನೋಡೋಣ, ನೈಟ್ ಹೋಯ್ತೀನಿ.
ಹ್ಞೂ, ಅಕ್ಕ ಅಕ್ಕನ ಹೋತ ಮನೆ ಮನೆ ಹೋಯ್ತಾ?
ಬಿಡಿ, ಎಲ್ಲ ಇದೇನು ಬೇಡ.
ಇರಲಿ ಬಿಡಿ,
ಏನಕ್ಕೆ?
ಗಾಡೀಲಿ.
ಗಾಡೀಲಿ ಹೋಗೋದಲ್ವಾ.
ಕಾರಲ್ಲಿ ಹೋಗೋದು.
ಕಾರ್ನ
ರೆಡಿ ರೆಡಿ ಆಯಿತಾ?
ನಮ್ಮ ಮುಂದೆ ರೆಡಿ ಮಾಡಿಸೋದು. ಹ್ಞೂ, ಮಗಳೇ.
ಬಾಯ್ ಮಾಡು ಮಮ್ಮಿಗೆ. ಬಾಯ್ ಏನು, ಬಾಯ್, ಸಿ you
ಬಾಯ್.
ಬಾಯಾ?
ಏನು. ನಾವು ಅಲ್ಲಿ ಬ್ಯಾಗ್ ಹೋಗೋಣ. ಹ್ಞೂ, ಬಿ ಹೋಗೋಣ.
ಹೋಗೋಣ ಹೋಗೋಣ.
ಮಮ್ಮಿ ಬಾಯ್ ಮಾಡು.
ಕೀ ಕೊಟ್ಟನಾ?
ಏನು ಗಾಡಿ?
ಕೀ ಟೂ ವೀಲರು.
ಹ್ಞೂ ಕೊಟ್ಟಿದ್ದೆ.
ಹ್ಞೂ, ಎಮರ್ಜೆನ್ಸಿ ಇದ್ರೆ ಹೋಗು ಮನೆಗೆ. ಬಾಯ್ ಬಾಯ್ ಬಾಯ್
ಬಾಯ್ ಏನು ಮಮ್ಮಿಗೆ.
ಬಾಯ್ ಚಿನ್ಮ, ಲವ್ you.
ಅಲ್ಲ,
ಹ್ಞೂ ಸರಿ, ಲವ್ you.
ಬಾಯ್ ಏನು.
ಬಾಯ್ ಮಗಳೇ, ಬಾಯ್.
ಬಾಯ್ ಮಗನೇ. ಒಂದೇ ಒಂದು ಹಬ್ಬ ಕೊಡ್ತೀನಿ ರೂಪ, ಒಂದೇ ಒಂದು ಹಬ್ಬ ಕೊಡ್ತೀನಿ ನಾನು ನಿಂಗೆ, ಒಂದೇ ಒಂದು ಹಬ್ಬ ಕೊಡ್ತೀನಿ.
ತುಂಬ ಕೊಟ್ಕೊಡು.
ಇನ್ನೊಂದು ಈ ಕಡೆ. ಬಾಯ್ ಮಗನೇ. ಹ್ಞೂ ಆಯಿತು ಮಗನೇ. ಗೈಸ್, ಇದೇ ನಮ್ಮ ಆಂಟಿ ಕೊಡಿಸಿದ್ದು. ಸೊ ಆರ್ನೊಂದು ಆಲ್ರೆಡಿ ಒಂದು ಚೈನ್ ಇತ್ತು, ಕೊಳ್ ಚೈನು. ಅದಕ್ಕೆ ಡಾಲರ್ ಅವಾಗಲೇ ತೊಗೋತಿದ್ವಿ, ಬಟ್ ಮಕ್ಕಳಿಗೆ ಡಾಲರ್ ಬೇಡ ಅಂತ ಆವಾಗ ಡಿಸೈಡ್ ಮಾಡಿ ತೊಗೊಂಡಿರಲಿಲ್ಲ. ಅದಕ್ಕೆ ನಮ್ಮ ಅಕ್ಕ ಸಜೆಸ್ಟ್ ಮಾಡಿದ್ರು, ಅದಕ್ಕೆ ಹೆಂಗಿದ್ರು ಡಾಲರ್ ಇಲ್ವಲ್ಲ ತಗೋ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನೋಡಿ ಇದೇ ಚೈನ್ ಆರ್ನಂದು, ಅದಕ್ಕೆ ಡಾಲರ್ ತಗೊಂಡ್ವಿ. ಚೆನ್ನಾಗಿದೆಯಾ ಡಾಲರು? ಕಾಮೆಂಟ್ ಮಾಡಿ.
ನನ್ನ ಅಮ್ಮನ ಮನೆಗೆ ಕಳಿಸಿದ್ನಲ್ಲ, ಸೊ ನೈಟು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಹಂಗೆ ಹೋಗ್ತಾಯಿದ್ದೀವಿ ಕಿತ್ನಳ್ಳಿಗೆ. ಸೊ ಅವಳು ಹಠ ಮಾಡ್ದಿದ್ರೆ ಸಾಕು, ಯಾಕಂದರೆ ಫೀಡಿಂಗ್ ಸ್ಟಾಪ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಕಳಿಸಿರೋದು. ಇವತ್ತು ಹೋದ್ರೂ ಅವಳು ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ ನೈಟೆಲ್ಲ, ನಾನು ಸಪ್ರೇಟ್ ರೂಮಲ್ಲಿ ಇರ್ತೀನಿ. ಸೊ ನೋಡೋಣ ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತ ಅಂದ್ಬಿಟ್ಟು. ಸೊ ಪುಟಾಣಿ ಮಲಗಿದ್ದಾಗ ಹೋದೆ, ಮಲಗಿದ್ದಾಳೆ. ನೋಡ್ಬೇಕು ಮಧ್ಯರಾತ್ರಿ ಏನು ಮಾಡ್ತಾಳೆ ಅಂತ. ಚಿ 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 ಬೇಡ ಮಗನೇ, ಬೇಡ ಮಗನೇ, ಗಲೀಜು. ಬೇಡ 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 ಕಳ್ಳ. ನೋ ನೋ, ಬೇರೆದು ಕೊಡ್ತೀನಿ ಬಾ, ಬೇರೆದು ಕೊಡ್ತೀನಿ ಬಲ್ಲಿ, ತೊಳ್ಕೊಡ್ತೀನಿ ಬಲ್ಲಿ, ತೊಳ್ಕೊಡ್ತೀನಿ ಬಲ್ಲಿ. ಏನದು ಏನದು ಮಗನೇ? ಹೂವನ ಫ್ಲವರ್, ಹೂವು ಬಾಯಿಗೆ ಇಕ್ಕಬಾರ್ದು ಮಗನೇ. ಫ್ಲವರ್ ಎಲ್ಲ ಬಂಗಾರ, ಹೂವು ಹೂವು ಕೀಳ್ಬಾರ್ದು ಅದೆಲ್ಲ. ಹೋಯ್ತು ಹೋಯ್ತು. ಹಾಂ ಹ್ಞೂ ಮಗನೇ, ಹೂವು ಕಿತ್ಕೊಡ್ಲಾ? ಹ್ಞೂ ತಾ. ಎಲ್ಲ ಬಿಸಾಕ್ಬಿಟ್ರೆ ನೀನು. ಅದು
ಹೊಡ್ಕೊಂತೀಯ, ಅಲ್ಲಿ ಹೊಡ್ಕೊಂತೀಯಪ್ಪ, ದೂರ ಇರು. ಇಲ್ಲಿ ಅಲ್ಲಿ ಅಪ್ಪ ಒಬ್ಬ ಆಗ್ತದೆ, ಒಬ್ಬ ದೂರ ಇರ್ಬೇಕು.
ಒಬ್ಬ ಒಬ್ಬ
ಹಾಂ
ಯಾರದು? ತಾತನಾ?
ಹಾಂ ಅಲ್ಲಿ ಹಾಕ್ಕೋತೀನಿ.
Hi guys, welcome back. One day gap ಕೊಟ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಫುಲ್ ಸುಸ್ತಾಗ್ಬಿಟ್ಟು ಕೂತ್ಕೊಂಡವ್ರು ನೋಡಿ. ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಆರ್ನ ಫೀಡಿಂಗ್ ಸ್ಟಾಪ್ ಮಾಡಿಸ್ತಾ ಇದೀವಲ್ಲ, ಸೊ ಮಧ್ಯರಾತ್ರಿಲಿ ಎದ್ಬಿಡ್ತಾಳಲ್ಲ, ಆವಾಗ ಹಾಗೆ ತಟ್ಟಿ ಮಲಗಿಸಿದ್ರೆ ಮಲ್ಕೊಳ್ಳಲ್ಲ. ಆವಾಗ ಎದ್ಬಿಟ್ಟಾಗ ಒಂದೆರಡು ಅವರ್ ಆಟಾಡ್ಬಿಟ್ಟು ಆಮೇಲೆ ಮಲ್ಕೋತಾಳೆ. ಸೊ ಅದರಿಂದ ನಮ್ಮಮ್ಮಂಗೆ ನಿದ್ದೆ ಇಲ್ಲ, ಯಾಕಂದರೆ ನೈಟ್ ಹೊತ್ತು ನಾನು ಮನೆಯಲ್ಲೇ ಇರ್ತೀನಿ, ಆದರೆ ರೂಮಲ್ಲಿ ಮಲಗಿರ್ತೀನಿ. ಅವಳ ಕಣ್ಣಿಗೆ ಕಾಣಿಸ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು. ಸೊ ಅದರಿಂದ ಅವರು ಅಂತೂ ಟಯರ್ಡ್ ಆಗ್ಬಿಟ್ಟವ್ರು ಫುಲ್ಲು. ಸೊ ಈಗ ತಾನೇ ಸ್ನಾನ ಮಾಡ್ಕೊಬಂದು ಕೂತಿದ್ದೀನಿ. ಫುಲ್ ನನಗೂ ಸುಸ್ತು ಗೈಸ್, ಸುಸ್ತು ಯಪ್ಪ ಪೇನು ಹೇಳ್ಕೊಳಕ್ಕಾಗಲ್ಲ. ಸೊ ನೋಡೋಣ, ಇವತ್ತು ವ್ಲಾಗು ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಓಕೆ ಗೈಸ್, ನೋಡ್ತಾಯಿರಿ. ಸುಬ್ಬಿ ನೀಟಾಗಿ ಕುಚ್ಚಬೇಕು.
ಮಮ್ಮಿ ದೊಡ್ಡ
ಹ್ಞೂ ಜೋಜೋ ಹ್ಞೂ ಮಾಡ್ತೀವಿ.
ಯಾ
ಚೋ ಲಾಯಿ ನೀಟಾಗಿ ಕುಚ್ಚ, ಹಂಗೆ ಇಳಿಬಾರ್ದು. ಹಾಯ್ ಗೈಸ್, ಈ ವಿಡಿಯೋನ ಒಂದು two days three days gap ಕೊಟ್ಟು ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಹುಷಾರಿರಲಿಲ್ಲ, ನಂಗೆ ಫೀಡಿಂಗ್ ಸ್ಟಾಪ್ ಮಾಡಿಸ್ತಾ ಇದ್ವಲ್ಲ, ಸೊ ನನಗೂ ಹುಷಾರಿರಲಿಲ್ಲ, ಅವಳಿಗೂ ಸ್ವಲ್ಪ ಮೆಂಟಲಿ ಸ್ವಲ್ಪ ಕ್ರ್ಯಾಂಕಿ ಆಗಿಬಿಟ್ಟಿದ್ಲು ಸಿಕ್ಕಾಪಟ್ಟೆ. ಈಗ ವ್ಯಾಕ್ಸಿನೇಷನ್ ಆಯಿತು ಆರ್ನಂದು, ಒಂದೂವರೆ ವರ್ಷದ್ದು ವ್ಯಾಕ್ಸಿನ್ ಕೊಡಿಸ್ಕೊಂಡು ಹೋಗ್ತಾ ಇದೀವಿ ಗೈಸ್. ಗೈಸ್ ಇಲ್ಲಿ ವಾಟರ್ ಮಿಲನ್ ತಗೊಳಕ್ಕೆ ಅಂತ ನಿಲ್ಸಿದ್ವಿ. ಸೊ ನನ್ನ ಕಸಿನ್ ಮನೆಗೆ ಹೋಗೋಣ ಅಂದ್ಬಿಟ್ಟು ಹೋಗ್ಬಂದರು ವಾಟರ್ ಮಿಲನ್. ಗೈಸ್ ಬನ್ನಿ, ಸರ್ಪ್ರೈಸಾಗಿ ಹೋಗೋಣ, ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡೋಣ. ನಮ್ಮ ಅಜ್ಜಿ ಕೂಡ ಇಲ್ಲೇ ಇದ್ದಾರೆ, ನೋಡೋಣ ಬನ್ನಿ.
ಭಯ ಆಯ್ತು.
ಮೇವಕ್ಕೆ ಯಾರು ಬಂದರು ಇವಾಗ ಅಂತ ಹಿಂಗೆ ಎರಡು ಸೆಕೆಂಡ್ ಹಿಂಗೆ ನೋಡು.
ದೊಡ್ಡ ರಂಜಿತ ಚಿಕ್ಕ ರಂಜಿತ ಇವರಿಬ್ರು. ಅಮ್ಮನಂಗೆ ಸೇಮ್ ಎಲ್ಲ ಇದು ಇದು ಅಮ್ಮನಂಗೆ ಇದು ಬರ.
ಚಿನ್ನಮ್ಮ ಮೀಮಿ ನೋಡಲಿ, ಮೀಮಿ.
ಇಲ್ಲಿ ಮೀನು ಕಾಕ್ರೋಚ್.
ನಾನು ಇರೋದು ನೋಡಿದ್ರ
ಆ ಹೇಳಮ್ಮ, ಆ ಹೇಳಮ್ಮ.
ಚೆನ್ನಾಗಿ ಅದೊಂದು ಬುದ್ಧಿ ಕಲ್ಸಿದ್ದೀನಿ ನೀನು. ನೋಡಪ್ಪ, ಹಿಡ್ಕೊಂಬಿಟ್ಲ ತರ್ಕಿನ.
ನಮ್ಗಂತೂ ದಯವಿಟ್ಟು ಹಾಕ್ಬೇಡ. ತೊಳ್ದೇನ ಆ ಥರ ಹಪ್ಳನ ಒಂಚೂರು ಕಾಫಿ ಮಾಡ್ತೀನಿ.
ಇನ್ನೇ ಜಾಸ್ತಿ ಆಯ್ತು ನಾನು.
ಏನು ಬೇಡ ಬಾ, ಹೊರಡೋಣ ಅಮ್ಮ, ಬರೋಣ.
ಕಾಪಿ ಅದು ಕುಡಿಯಲ್ವಲ್ಲಮ್ಮ ಅದು. ಅಯ್ಯೋ, ಅದೇನಮ್ಮ ಹಿಂಗಾಗಿ ಬಿಟ್ಟಿದ್ದೀನಿ, ಸಾಕಾಗ್ಬಿಟ್ಟಿದ್ದೀನಿ ನಾನು. ಹಾಂ, ಇವರು
ಮುದ್ದು ಮುದ್ದು
ಬ್ಲಾಗಲ್ಲಿ ಹಾಕ್ತೀನಿ ಇದನ್ನ, ಯೂಟ್ಯೂಬಲ್ಲಿ ಹಾಕ್ತೀನಿ.
ಇವರು ಇವ್ರು ಒಂದಾಗಿರೋ ಒಟ್ಟು ನಾನು. ಅಯ್ಯೋ, ಮೈಗೆಲ್ಲ ಎರಡು.
ಸರಿ ಗೈಸ್, ಇವಾಗ ಹೊರಡೋಣ ನಮ್ಮ ಬೇಬ್ಸ್ ಮನೆಯಿಂದ.
ಹ್ಞೂ, ಹೊರಡು. ಹ್ಞೂ, ಯಾರು
ಅಮ್ಮ ನನ್ನ ಬ್ಲಾಗ್ ಯೂಟ್ಯೂಬಲ್ಲಿ ಬರ್ತೈತೆ ನೋಡಮ್ಮ, ಬೇವಕ್ಕಂಗೆ ಹಾಕ್ಕೊಡ್ತದೆ.
ಹಾಂ, ಏನಕಮ್ಮ ಅದನ್ನ ಅಲ್ಲ ಸೇರಿಸ್ಕೊಂಡೆ.
ಅತ್ತೆ ಬರೋಣ?
ಹ್ಮ್ ಇರ್ರಿ ಅಂದ್ರೆ ಆಗಲ್ಲ ಅಂತೀರಾ?
ಹಾಂ ಹ್ಞೂ ಇಲ್ಲ, ಹೊರಡ್ತೀವಿ.
ಇರ್ರಿ ಅಂದ್ರೆ.
ಹ್ಞೂ
Bye.
Bye bye. Yellow colour water melon ಒಂದು ಮನೆಗೆ ತೊಗೊಂಡಿದ್ದೀವಿ, ತಮಿಳ್ನಾಡ್ದಾ?
ತಮಿಳ್ನಾಡು ಒಂದಿದು.
Okay okay. So taste ಅಂತೂ ಚೆನ್ನಾಗಿದೆ. ಒಂದು ಟೇಸ್ಟ್ ಮಾಡಿದೆ, ಸಖತ್ ಸ್ವೀಟ್ ಆಯ್ತಲ್ಲ.
ನೀನು ನೋಡು
ಆಗಲೇ ತಿನ್ನಲ್ಲ, ಒಂದು ಪೀಸ್ ತಿಂದೆ, ಚೆನ್ನಾಗೈತೆ.
ಪಾಪು.
ಸಂಜೆ ಬರಬೇಕಾದ್ರೆ ಹಸಿಕಾಳು ತೊಗೊಬಂದಿದ್ದೆ, ಎಲ್ಲ ಕ್ಲೀನ್ ಮಾಡಿ ಫ್ರಿಡ್ಜಿಗೆ ಇಟ್ಕೊಳ್ಳೋಣ ಅಂತ. ಸೊ ಎಲ್ಲ ಕ್ಲೀನ್ ಮಾಡಿ ಇಟ್ಕೋತೀನಿ. ಗೈಸ್, ಆಮ್ಲೆಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸಂಡೇ ಸ್ಪೆಷಲ್ ಏನೂ ಇಲ್ವಲ್ಲ. ಸೊ ನಂಗೆ ಇನ್ನೂ ಅನ್ನ ಮಾಡ್ತಾಯಿದ್ದೀನಿ. ಸೊ ಅವಳಿಗೆ ಅದಕ್ಕೋಸ್ಕರ ಅದಾಗೋವರೆಗೂ ತಿನ್ನಲಿ ಅಂತ ಹಸಿ ಕಾಳು ಹಾಕಿ ಸಾರು, ಹುಳಿ ಸಾರು. ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.